ಎಲ್ಲ ಕಾಮಾಂಧರಿಗೂ ಹೇಗೆ ಶಿಕ್ಷೆಯಾಗಲಿ? PRAJWAL ರೇವಣ್ಣನಿಗೆ ಜೀವಾವಧಿ. ಯಾವಾಗ ಧರ್ಮಸ್ಥಳದವರ ಸರದಿ? ಅಧಿಕಾರ, ದುಡ್ಡು, ಪ್ರಭಾವ, ನ್ಯಾಯದ ಮುಂದೆ ಎಲ್ಲವೂ ಶೂನ್ಯ. ಒಟ್ನಲ್ಲಿ ಕಾಮಾಂಧರಿಗೆ ಕೇಡುಗಾಲ ಶುರುವಾಗಿದೆ ಅನ್ನೋದಕ್ಕೆ PRAJWAL ರೇವಣ್ಣನ ವಿರುದ್ಧ ಬಂದಂತಹ ತೀರ್ಪು ಕೂಡ ಒಂದು ಮಹತ್ತರವಾದ ಸಾಕ್ಷಿ. ಸಾಮಾನ್ಯವಾಗಿ ನಮ್ಮ ರಾಜಕೀಯ ನಾಯಕರು ಏನೇ ಮಾಡಿದ್ರೂ ಅವರಿಗೆ ಶಿಕ್ಷೆ ಆಗೋದಿಲ್ಲ ಅನ್ನೋ ಮಾತು ಈಗ ಮತ್ತೊಮ್ಮೆ ಸುಳ್ಳಾಗಿದೆ. ಮಹಿಳೆಯ ಮೇಲಿನ ಅತ್ಯಾಚಾರ ಹಾಗೂ ವಿಡಿಯೋ ಚಿತ್ರೀಕರಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕಠಿಣವಾದ ತೀರ್ಪು ಕೊಟ್ಟಿದೆ. ನ್ಯಾಯಾಧೀಶರಾದ ಸಂತೋಷ್ ಗಜಾನನ್ ಭಟ್ ಅವರು PRAJWAL ರೇವಣ್ಣನನ್ನ ದೋಷಿ ಅಂತ ಜಡ್ಜ್ಮೆಂಟ್ ನೀಡಿ ಜೀವಾವಧಿ ಶಿಕ್ಷೆ ಹಾಗೂ 10 ಲಕ್ಷ ರೂಪಾಯಿ ದಂಡ ವಿಧಿಸಿದ್ದಾರೆ. ಮುಖ್ಯವಾಗಿ ಪ್ರಕರಣದ ಸಂತ್ರಸ್ತೆಗೆ 11 ಲಕ್ಷ ರೂಪಾಯಿ ಪರಿಹಾರ ನೀಡುವಂತೆಯೂ ಆದೇಶ ನೀಡಿದ್ದಾರೆ. ನಿಜಕ್ಕೂ ಇದೊಂದು ಐತಿಹಾಸಿಕ ತೀರ್ಪು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಅಧಿಕಾರ ಹಾಗೂ ದುಡ್ಡಿನ ಮದದಲ್ಲಿ ಈತ ಅದೆಷ್ಟು ಹೆಣ್ಣು ಮಕ್ಕಳ ಕಣ್ಣಲ್ಲಿ ನೀರು ಹಾಕ್ಸಿದ್ದಾನೋ ಗೊತ್ತಿಲ್ಲ. ಕೊನೆಗೂ ತಡವಾದ್ರೂ ಕಾಮಾಂಧರು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋದು ಈಗ ಸಾಬೀತಾಗಿದೆ. ನೂರಾರು ತಪ್ಪು ಮಾಡಿ ಗೆಲ್ಲಬಹುದು, ಆದ್ರೆ ಜೈಲು ಸೇರೋದಕ್ಕೆ ಯಾವುದೋ ಒಂದು ಪ್ರಕರಣ ಸಾಕು. PRAJWAL ರೇವಣ್ಣನ ಮೊಬೈಲ್ನಲ್ಲಿ ಸಾವಿರಾರು ವಿಡಿಯೋಗಳಿದ್ರೂ ಅದರಲ್ಲಿ ಎಲ್ಲವೂ ಸಾಬೀತಾಗೋದಿಲ್ಲ. ಆದ್ರೆ ಮಾಡಿರೋ ಪಾಪಕ್ಕೆ ಶಿಕ್ಷೆ ಆಗೋದಕ್ಕೆ ಯಾವುದಾದರೂ ಒಂದು ಗಟ್ಟಿ ಸಾಕ್ಷಿ ಇದ್ರೆ ಸಾಕು. ಅಜ್ಜ ಮಾಜಿ ಪ್ರಧಾನಮಂತ್ರಿ, ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ, ಅಪ್ಪ ಮಾಜಿ ಸಚಿವ, ಸಾಲದ್ದಕ್ಕೆ ಸ್ವತಃ ತಾನೇ ಲೋಕಸಭಾ ಸದಸ್ಯ. ಇಷ್ಟೆಲ್ಲ ಪ್ರಭಾವ ಇದ್ರೂ PRAJWAL ರೇವಣ್ಣನಿಗೆ ಕಾನೂನಿನ ಕುಣಿಕೆಯಿಂದ ಬಚಾವಾಗೋದಕ್ಕೆ ಆಗಿಲ್ಲ ಅಂದಮೇಲೆ ಇನ್ನು ಉಳಿದ ಕಾಮಾಂಧರೆಲ್ಲ ಯಾವ ಲೆಕ್ಕ? ಒಬ್ಬ ಭ್ರಷ್ಟಾಚಾರಿ ತಪ್ಪಿಸಿಕೊಳ್ಳಬಹುದು, ಒಬ್ಬ ಕೊಲೆಗಾರನು ತಪ್ಪಿಸಿಕೊಳ್ಳಬಹುದು, ಆದರೆ ಹೆಣ್ಣು ಮಕ್ಕಳ ಮೇಲೆ ವಿಕೃತಿ ಮೆರೆದು ಅತ್ಯಾಚಾರ ಮಾಡಿದವರು ಯಾರೂ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಇದು ಕಾನೂನಿನ ನಿಯಮ ಮಾತ್ರವಲ್ಲ, ಪ್ರಕೃತಿಯ ನಿಯಮವೂ ಹೌದು. ಅವರ ಹಣೆ ಬರಹ ಚೆನ್ನಾಗಿದ್ರೆ ಶಿಕ್ಷೆ ಸ್ವಲ್ಪ ಪೋಸ್ಟ್ಪೋನ್ ಆಗಬಹುದಷ್ಟೇ. ಆದ್ರೆ ಮಾಡಿದ ಪಾಪದ ಪೋಸ್ಟ್ ಮಾರ್ಟಮ್ ಆಗದೆ ಇರೋದಿಲ್ಲ ಅನ್ನೋದಕ್ಕೆ PRAJWAL ರೇವಣ್ಣನ ಈ ತೀರ್ಪಿಗಿಂತ ಬೇರೆ ಉದಾಹರಣೆ ಬೇಕಾಗಿಲ್ಲ. ಅಧಿಕಾರದ ಮದ ಹಾಗೂ ದುಡ್ಡಿನ ದರ್ಪದಲ್ಲಿ ಇವರ ಅಹಂಕಾರ ಅಸಹಾಯಕರ ಮೇಲೆ ಕುರುಡು ನರ್ತನ ಮಾಡುವುದಕ್ಕೆ ಶುರು ಮಾಡಿದಾಗಲೇ ಅವಸಾನ ಶುರುವಾಗಿರುತ್ತೆ. ಆದ್ರೆ ಅದಕ್ಕೊಂದು ಅಂತ್ಯ ಬರುವುದಕ್ಕೆ ಒಂದಷ್ಟು ಸಮಯ ಕಾಯಬೇಕಾಗಿತ್ತು. ಸದ್ಯಕ್ಕೆ PRAJWAL ರೇವಣ್ಣನ ಸಮಯ ಬಂದಿದೆ. ಜನ ಮತ್ತೊಮ್ಮೆ ಕಾನೂನಿನ ಮೇಲೆ ವಿಶ್ವಾಸ ಇಡುವಂತಹ ತೀರ್ಪು ಬಂದಿದೆ. ಇಂಥ ನ್ಯಾಯಾಧೀಶರ ಸಂಖ್ಯೆ ಹೆಚ್ಚಾಗಲಿ. ಈ ಒಂದು ತೀರ್ಪು ಅದೆಷ್ಟೋ ನೊಂದ ಹೆಣ್ಣು ಮಕ್ಕಳಿಗೆ ಸಮಾಧಾನ ತಂದಿರೋದ್ರಲ್ಲಿ ಅನುಮಾನವೇ ಇಲ್ಲ.
ಕೇವಲ PRAJWAL ರೇವಣ್ಣ ಮಾತ್ರ ಅಲ್ಲ, ಅಸಹಾಯಕ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡೋ ಪ್ರತಿಯೊಬ್ಬ ಪಾಪಿಗೂ ಈ ತೀರ್ಪು ಎಚ್ಚರಿಕೆಯ ಗಂಟೆಯಾಗಿದೆ. ದೊಡ್ಡೊಂದಿದ್ರೆ ಸಾಕು, ಏನ್ ಬೇಕಾದ್ರೂ ಕೊಂಡ್ಕೊಳ್ತೀನಿ ಅನ್ನೋ ದುರಹಂಕಾರಿ ಕಾಮಾಂಧರಿಗೂ ಈ ತೀರ್ಪು ನಡುಕ ಹುಟ್ಟಿಸದೇ ಇರೋದಿಲ್ಲ. ಇವರು ಹಾಕೋ ಬಿಸ್ಕತ್ತುಗಳು ಬೊಗಳೋ ನಾಯಿಗಳಿಗಷ್ಟೇ ಸೀಮಿತ. ಕೋರ್ಟ್ ರೂಮ್ನಲ್ಲಿ ಇವರ ಯಾವ ಆಟಗಳೂ ನಡೆಯೋದಿಲ್ಲ. ಒಬ್ಬ PRAJWAL ರೇವಣ್ಣನಿಂದ ಹಿಡಿದು ಅಸಾರಾಂ ಬಾಪು ತನಕ ಹೆಣ್ಣು ಮಕ್ಕಳ ಮೇಲೆ ಕೈಯಿಟ್ಟ ಯಾವುದೇ ಕಾಮಾಂಧರನ್ನ ಕರ್ಮ ಬಿಟ್ಟಿಲ್ಲ, ಬಿಡೋದೂ ಇಲ್ಲ. ಅದಕ್ಕೆ ಅಂತ ಒಂದು ಟೈಮ್ ಬಂದೇ ಬರುತ್ತೆ. ಈಗ ಆ ಪರ್ವ ಶುರುವಾಗಿದೆ. ಮುಂದಿನ ಸರದಿ ಧರ್ಮಸ್ಥಳದ ಕಾಮಾಂಧರದ್ದು ಆಗಬಹುದು ಅನ್ನೋದೇ ಕುತೂಹಲದ ಸಂಗತಿ.